ನನ್ನ ವರ್ಷದ ಇನ್ಕಮ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಭಾಳ ಸಂತೋಷ ಇದೆ. ಈ ಅಮೌಂಟ್ನ ಎಲ್ಲ ನಾನು ಯಾಕೆ ವಿತ್ಡ್ರಾ ಮಾಡಿದೆ ಅಂದರೆ, ಇದನ್ನು ಭಾಳ ಮುಖ್ಯವಾಗಿ ಇದನ್ನೆಲ್ಲ ಅಮೌಂಟ್ನ ಡ್ರಾ ಮಾಡ್ಕೊಂಡು ತೊಗೊಂಡು ಬಂದಿದ್ದೀನಿ. ಒಂದು ಒಳ್ಳೆ ಕೆಲಸಕ್ಕೋಸ್ಕರ ಈ ಅಮೌಂಟ್ನ ಉಪಯೋಗಿಸ್ಕೊತಾ ಇದ್ದೀನಿ. ನನ್ನ ವರ್ಷದ ಇನ್ಕಮ್ ಎಷ್ಟು, ಎಷ್ಟನ್ನ ನಾನು ಸೇವ್ ಮಾಡಿದ್ದೀನಿ ಈ ವರ್ಷ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಹಾಯ್, ಹಲೋ, ನಮಸ್ತೆ, welcome back to my YouTube channel Lakshmi Nilaya. ನಾನು ಲಕ್ಷ್ಮಿ ಮಾತಾಡ್ತಾ ಇರೋದು. ಯಾರೆಲ್ಲ ಮೊದಲನೇ ಸಾರಿ ನನ್ನ ಚಾನಲ್ ನೋಡ್ತಿದ್ರೋ ನನ್ನ ಚಾನಲ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ನಿಮ್ಮಲ್ಲಿ ಯಾರೆಲ್ಲ ಯೂಟ್ಯೂಬ್ ಚಾನಲ್ ಮಾಡ್ತಾ ಇದ್ದಾರೋ ನಾನು ಕೂಡ ವೀಕ್ಷಿಸ್ತಾ ಇದ್ದೀನಿ, ನಿಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀನಿ. ಬನ್ನಿ, ಇವಾಗ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿರೋಕೆಲ್ಲರಿಗೂ ಕೂಡ ತುಂಬ ತುಂಬ thanks ಅಂತ ಹೇಳ್ತೀನಿ. ಈಗ moneysavingtips ಬಗ್ಗೆ ಹೇಳ್ತಾ ಇದ್ದೀನಿ. ನನ್ನ ಈ ವರ್ಷದ ಇನ್ಕಮ್, ಈ ಡಿಸೆಂಬರಲ್ಲಿ ನನ್ನ ಇನ್ಕಮ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನನ್ನ ವರ್ಷದ ಇನ್ಕಮ್ನ ನಾವು ಯಾವ ರೀತಿ ಸೇವ್ ಮಾಡ್ತೀವಿ, ಮನಿ ಸೇವಿಂಗ್ಸ್ ಅನ್ನೋದು ಏನಕ್ಕೆ ಇಷ್ಟು ಇಂಪಾರ್ಟೆಂಟು, ನನಗಿವಾಗ ಎಷ್ಟು ಈ ವರ್ಷ ಈ ಡಿಸೆಂಬರಲ್ಲಿ ನನಗೆ ಲಾಭ ಎಷ್ಟು ಬಂದಿದೆ ಅದು ಒಂದು ಚೀಟಿಯಿಂದ ನಾನು ನಿಮ್ಮ ಜೊತೆ ಎಕ್ಸ್ಪ್ಲೈನ್ ಮಾಡ್ತೀನಿ. ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೀನಿ ನಿಮಗೆ ಚೀಟಿ ಬಗ್ಗೆ ಒಂದು ಎಕ್ಸ್ಪ್ಲೈನ್ ಮಾಡಿದೆ, ಚೀಟಿನ ಯಾವ ರೀತಿ ಕಟ್ಟಬೇಕು, ಯಾವ ರೀತಿ ಲಾಭ ಸಿಗುತ್ತೆ ಅಂತೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡಿದೆ. ಈಗ ನನಗೆ ಅದೇ ರೀತಿ ಫುಲ್ ಅಮೌಂಟ್ ಫುಲ್ಲು ನಿನ್ನೆ ತಾನೇ ಎಲ್ಲ ಎ ಟಿ ಎಮಲ್ಲಿ ಎರಡು ಎರಡು ಅಕೌಂಟಲ್ಲಿ ಎರಡು ಸಾರಿ ಅಮೌಂಟ್ ಹಾಕಿದ್ರು. ನಾನು ಒಂದು ಲಕ್ಷ ರೂಪಾಯಿ ಚೀಟಿ ಹಾಕಿರೋದ್ರಿಂದ ಒಂದೇ ಸಾರಿ ಅವರಿಗೆ ನನಗೆ ಟ್ರಾನ್ಸ್ಫರ್ ಮಾಡೋಕ್ಕಾಗಿಲ್ಲ. Fifty fifty thousand forty forty thousand ಎರಡು ಸಾರಿ ನನಗೆ ಫೋನ್ಪೇ ಮಾಡಿ ಕಳಿಸಿದ್ದಾರೆ. ಅದು ಮೂರು ದಿವಸ ಟೈಮ್ ತೊಗೊಂಡಿದ್ದಾರೆ ಅವರು, ಯಾಕಂದರೆ ಸ್ವಲ್ಪ ಡಿಸ್ಟೆನ್ಸ್ ಇದೆ ನಮಗೂ ಅವ್ರಿಗೆ. ಓಹ್, ಅಮೌಂಟು ಕೈಲಿ ತೊಗೊಳೋದ್ಕಿಂತ ಈ ಥರ ಫೋನ್ಪೇಲಿ ಹಾಕ್ಸ್ಕೊಳ್ಳೋದು ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಒಂದು ಪ್ರೂಫ್ ಇರುತ್ತೆ. ಈಗ ಚೀಟಿ ಮಾಡೋರು ನಮ್ಮ ಹತ್ರ ಬಂದು ಒಂದು ಇದು ತೊಗೊಂಡಿರ್ತಾರೆ, ಅಂದರೆ ಪಾಸ್ಬುಕ್ ಚೆಕ್ದು ಜೆರಾಕ್ಸ್ ತೊಗೊಂಡಿರ್ತಾರೆ. ಯಾಕಂದರೆ ನಮಗೆ ಅವ್ರ ಮೇಲೆ ನಂಬಿಕೆ ಬೇಕಲ್ವ. ಹಾಗಾಗಿ ಈಗ ಎಲ್ಲರೂ ಕೂಡ ಹಾಗೇನೆ ಚೀಟಿ ಮಾಡೋರಾಗಲಿ ಫೈನಾನ್ಷಿಯಲ್ ಕೊಡೋರಾಗಲಿ ಎಲ್ಲರೂ ಕೂಡ ಒಂದೊಂದು ಚೆಕ್ನ ತೊಗೊಂಡು ಆಮೇಲೆ ದುಡ್ಡನ್ನ ಕೊಡ್ತಾ ಇದ್ದಾರಲ್ಲ, ಅದೇ ರೀತಿ ಅವರು ನಮ್ಮ ಹತ್ರ ಒಂದು ಚೆಕ್ನ ತೊಗೊಂಡು ಚೀಟಿನ ಹಾಕ್ಸ್ಕೊಳ್ಳೋದು. ನಾನು ಬಂದು ಮೂರ ಹತ್ರ ಚೀಟಿನ ಕಟ್ತೀನಿ ಅಂತ ಹೇಳಿದ್ದೀನಿ. ಅಲ್ಲಿ ಬಂದು ನಾನು ಯಾವ ರೀತಿ ಚೀಟಿ ಕಟ್ಟೋದು, ಏನಕ್ಕಪ್ಪ ಮೂರ ಹತ್ರ ಡಿವೈಡ್ ಮಾಡಿ ಕಟ್ತೀನಿ ಅನ್ನೋದಾದರೆ, ಈಗ ಕೂಗಿ ಕರೆಯೋದು, ಒಂದು ಹತ್ರ ಕುಲ್ಕೋ ಚೀಟಿ ಕಟ್ಟಿದ್ದೀನಿ, ಇನ್ನೊಂದು ಹತ್ರ ಇನ್ನೊಂದು ಹತ್ರ ಕೂಗೋ ಚೀಟಿ ಕಟ್ಟಿದ್ದೀನಿ, ಇನ್ನೊಂದು ಎರಡು ಹತ್ರ ಕೂಗೋ ಚೀಟಿ, ಒಂದು ಹತ್ರ ಕುಲ್ಕೋ ಚೀಟಿನ ಕಟ್ಕೊಂಡಿರೋದು. ನಮಗೆ ಎಮರ್ಜೆನ್ಸಿ ಅಂದಾಗ ಯಾವ ಕಡೆ ಒಂದು ಕಡೆ ದುಡ್ಡನ್ನ ಎತ್ಕೋಬೇಕು ನಾವು. ಅಂದರೆ ಇವಾಗ ಡಬಲ್ ಹೋಗ್ತಾ ಇರುತ್ತೆ, ಎಲ್ಲಿ ಇವಾಗ ಸಿಂಗಲ್ ಚೀಟಿ ಇರುತ್ತೆ ಅಂದ್ಕೊಳ್ಳಿ, ಎಲ್ಲಿ ನಮಗೆ ಪ್ರಾಫಿಟ್ ಚೆನ್ನಾಗಿದೆ ಅಲ್ಲಿ ತಗೊಳ್ಬೇಕು ಅಂತ ನಾನು ಮೂರು ಹತ್ರ ಡಿವೈಡ್ ಮಾಡಿರೋದು. ಅದು ನನ್ನ ಮಂತ್ಲಿ ಇನ್ಕಮ್ನ ಮೂರು ಹತ್ರ ಡಿವೈಡ್, ಅಂದರೆ ತಿಂಗಳ ನಮ್ಗೆ ಏನು ಎಷ್ಟು ಬೇಕೋ ಅಷ್ಟನ್ನೆಲ್ಲ ಇಟ್ಕೊಂಡು ಮಿಕ್ಕಿರೋ ಅಮೌಂಟ್ನೆಲ್ಲ ನಾವು ಮೂರು ಹತ್ರ ಡಿವೈಡ್ ಮಾಡಿ ಇಟ್ಟಿರೋದು. ಅಂದರೆ ಬೇರೆ ಬೇರೆ ಹತ್ರ ಕಟ್ಟಿದ್ದೀವಿ. ಈಗ ಒಂದು ಲಕ್ಷ ರೂಪಾಯಿ ನಾನು ಈ ಡಿಸೆಂಬರ್ ಅಂದರೆ ನನಗೆ ಅಕ್ಟೋಬರಲ್ಲಿ ಅದು ಚೀಟಿ ಹಾಕಿದ್ದಿದ್ದು. ಒಂದು ವರ್ಷ ಮೇಲೆ ಅಲ್ಲ, ಸೆಪ್ಟೆಂಬರ್ ಇನ್ನು ಇನ್ನೂ ಒಂದು ತಿಂಗಳು ಹಿಂದೆ ಆಯಿತು, ಸೆಪ್ಟೆಂಬರಲ್ಲಿ ನಾವು ಚೀಟಿ ಓಪನ್ ಮಾಡಿದ್ದವರು. ಒಂದು ವರ್ಷದ ಮೇಲೆ ನಾನು ನಾಲ್ಕು ತಿಂಗಳು ಚೀಟಿನ ಕಟ್ಟಿದ್ದೀನಿ. ಎಷ್ಟು ಅಮೌಂಟ್ನ ಕಟ್ಟಿದ್ದೀನಿ, ಎಷ್ಟು ನನಗೆ ಪ್ರಾಫಿಟ್ ಸಿಕ್ತು ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. moneysavingtipsನ ನಾನು ಹೇಳ್ತಾ ಇದ್ದೀನಿ, ತುಂಬಾ ಇಷ್ಟಪಡ್ತೀರಾ, ತುಂಬ ಕಮೆಂಟ್ಸನ್ನು ನಿಮ್ಮ ಅನಿಸಿಕೆ ಅಭಿಪ್ರಾಯನ ಹೇಳ್ತಾನೆ ಇರ್ತೀರಾ. ಹೌದು, ತುಂಬಾ ಇಂಪಾರ್ಟೆಂಟ್ ನಮ್ಮ ಲೈಫ್. ನಮ್ಮ ಲೈಫಲ್ಲಿ ನಾವೊಂದು ಮಿಡಿಲ್ ಕ್ಲಾಸ್ ಲೈಫ್ನ ಲೀಡ್ ಮಾಡ್ತಾ ಇರ್ತೀವಿ. ನಮಗೇನೇ ಒಂದು ಕಷ್ಟ ಸುಖ ಅಂತ ಬಂದಾಗ ನಮಗೆ ಸಹಾಯ ಮಾಡೋದೇ ಮನಿ ಸೇವಿಂಗ್ಸ್.
ವಯಸ್ಸಿದ್ದಾಗೆ ದುಡ್ಕೋಬೇಕು, ವಯಸ್ಸಿರುವಾಗಲೇ ದುಡ್ಡು ಮಾಡಿ ಜೋಡಿಸ್ಕೊಬೇಕು. ನಾಳೆ ವಯಸ್ಸಾಗಿರೋಂಥ ಕಾಲಕ್ಕೆ ನಮಗೆ ಅದು ಸಪೋರ್ಟ್ ಮಾಡುತ್ತೆ ಅಂತ ಹೇಳ್ಬೋದು ದುಡ್ಡು. ಹಾಗಾಗಿ ಹೇಳೋದು, ನಾವು ವಯಸ್ಸಿರುವಾಗಲೇ ಒಂದೊಂದು ಇವಾಗ ನೂರು ರೂಪಾಯಿಲಿ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಒಂದು ಕಾಲು ಭಾಗ ಹಣನ ಕೂಡಿಡ್ತಾ ಬಂದರೆ ನಮಗೆ ವಯಸ್ಸಾಗಿರುವಂಥ ಕಾಲದಲ್ಲಿ ನಮಗೆ ಅಮೌಂಟು ನಮ್ಮ ನಮಗೆ ಮುಂದೆ ಜೀವಿಸೋಕ್ಕೆ ಬೇಕಾಗಿ ಬರುತ್ತೆ, ತುಂಬ ಸೆಕ್ಯೂರ್ ಆಗಿರುತ್ತೆ. ಈಗ ನೀವು ನೋಡ್ತಾ ಇದ್ದೀರಾ, ಮನುಷ್ಯತ್ವ ಅದೆಲ್ಲ ಜಾಸ್ತಿ ಎಲ್ಲ ಸುಳ್ಳು. ದುಡ್ಡಿದೆಯಾ, ಹಣ ಇದೆಯಾ, ಆಸ್ತಿ ಇದೆಯಾ ಅಂಥವ್ರಿಗೆ ಜಾಸ್ತಿ ಬೆಲೆ ಗೌರವ ಎಲ್ಲನೂ ಕೊಡ್ತಾರೆ. ನಿಮ್ಮ ಹತ್ರ ಏನೂ ಇಲ್ಲ ಅಂದರೆ ನಿಮ್ಮನ್ನ ತಿರುಗೂ ಕೂಡ ನೋಡಲ್ಲ, ನಿಮ್ಮ ಹತ್ರ ಮಾತಾಡ್ಸೋಕ್ಕೂ ಬರಲ್ಲ ಅಂಥ ಪ್ರಪಂಚ ಇವಾಗ ಇದೆ. ನೀವೇ ನೋಡ್ತಾ ಇದ್ದೀರಲ್ವ ಈಗಿರೋಂಥ ಸಿಚುವೇಶನ್ ಪ್ರೆಸೆಂಟಲ್ಲಿ. ನಾನು ಹೇಳ್ತಾ ಇರೋದು ನಿಜ ತಾನೇ? ನಿಜನೇ ಸುಳ್ಳ ನೀವೇ ಹೇಳಿ. ದುಡ್ಡು ದುಡ್ಡೇ ಅಲ್ಲ, ಏನು ದುಡ್ಡನ್ನು ಸತ್ರ ಎತ್ಕೊಂಡು ಹೋಗ್ತೀವಿ ಅದೆಲ್ಲ ಬೇಡ, ಅದೆಲ್ಲ ಮಾತಾಡ್ತಾರೆ ತುಂಬ ಜನ. ಅದು ಕೇಳಲಿಕ್ಕೆ ಅಷ್ಟೇ ಚೆನ್ನಾಗಿರುತ್ತೆ. ಲೈಫಲ್ಲಿ ಏನಾದರೂ ಪ್ರಾಬ್ಲಮ್ಮು ಸಮಸ್ಯೆಗಳು ಆಗಿ ತುಂಬಾ ಸ್ಪೇಸ್ ಮಾಡಿರೋರಿಗೆ ಗೊತ್ತಿರುತ್ತೆ ಹಣದ ಮಹತ್ವ ಏನು, ಹಣಕ್ಕೆ ಎಷ್ಟು ಮರ್ಯಾದೆ ಕೊಡ್ತಾರೆ ನಮ್ಮ ಜೀವನದಲ್ಲಿ ಅಂತ ಆಮೇಲೆ ಗೊತ್ತಾಗುತ್ತೆ. ಅದಕ್ಕೆ ಹೇಳೋದು, ಶಕ್ತಿ ಇರುವಾಗ ವಯಸ್ಸಿರುವಾಗ ಸ್ವಲ್ಪ ಸ್ವಲ್ಪ ಅಮೌಂಟ್ನ ಪ್ರತಿನಿತ್ಯ ದುಡಿಯೋಂಥ ಅಮೌಂಟ್ನ ಸ್ವಲ್ಪ ಸ್ವಲ್ಪ ಸೇವ್ ಮಾಡಿ ಬುದ್ಧಿವಂತರಾಗಿ ಜೀವನ ಮಾಡಿದ್ರೆ ಮುಂದೆ ಫ್ಯೂಚರ್ ಚೆನ್ನಾಗಿರುತ್ತೆ ಅಂತಲೇ ಹೇಳ್ತೀನಿ. ನಾನು ಕೂಡ ನನ್ನ ಲೈಫಿನ ಜರ್ನಿಲಿ ನಾನು ತುಂಬಾ ಏಳು ಬೀಳುಗಳನ್ನೆಲ್ಲ ನೋಡ್ಕೊಂಡು ಬಂದು ತುಂಬಾ ಕಲ್ತಿದ್ದೀನಿ ಅಂತ ಹೇಳ್ಬೋದು. ಹಾಗಾಗಿ ಮನಿ ಸೇವಿಂಗ್ಸ್ ಮಾಡಬೇಕು, ನಾನು ಲೈಫಲ್ಲಿ ಏನಾದರೂ ಮಾಡಬೇಕು, ತುಂಬಾ ಕಷ್ಟಪಟ್ಟಿದ್ದೀನಿ ನಾನು. ಅಂದರೆ ಮದುವೆ ಆಫ್ಟರ್ ಆದಮೇಲೆ ನಮ್ಮ ಜೀವನ ಸ್ಟಾರ್ಟ್ ಆಗುತ್ತೆ ಎಲ್ಲ ಹೆಣ್ಮಕ್ಳಿಗೂ. ನನಗೂ ಕೂಡ ಅದೇ ರೀತಿ ಮದುವೆ ಆದಮೇಲೆ ನನ್ನ ಲೈಫ್ ಕೂಡ ಸ್ಟಾರ್ಟ್ ಆಗಿರೋದು. ಅಲ್ಲಿಂದ ನಾನು ಈ ಜರ್ನಿಲಿ ತುಂಬಾ ಏಳು ಬೀಳು ಪಟ್ಟಿದ್ದೀನಿ. ಎಷ್ಟು ಮಟ್ಟಿಗೆ ನೋಡ್ತಾರೆ ನಮ್ಮನ್ನು, ಎಷ್ಟು ಅನಾರೋಗ್ಯ ಬಂದಾಗಂತೂ ಕಾಲು ಕಸವಾಗಿ ನೋಡ್ಕೊತಾರೆ. ಅದಕ್ಕೆ ಹೇಳೋದು, ಹೆಲ್ತನ್ನ ಚೆನ್ನಾಗಿ ಕಾಪಾಡ್ಕೊಳ್ಳಿ. ಎಲ್ಲ ಗೃಹಿಣಿಯರು ಅಷ್ಟೇ. ಮನಿ ಸೇವಿಂಗ್ಸ್ ಅಂದರೆ ಈ ವಿಡಿಯೋಸ್ನ ನೋಡೋದು ತುಂಬ ಹೆಣ್ಮಕ್ಳಂತ ಗೊತ್ತು ನನಗೆ. ನಾನು ಕೂಡ ತುಂಬ ವೀಡಿಯೋಗಳನ್ನ ವೀಕ್ಷಿಸ್ತೀನಿ, ಯಾವ ರೀತಿ ಸೇವ್ ಮಾಡಿರ್ಬೋದು, ಯಾವ ರೀತಿ ಮನಿ ಸೇವಿಂಗ್ಸ್ ಮಾಡಬೇಕು. ತುಂಬಾ ಮುಂಚೆ ಎಲ್ಲ ತುಂಬ ವೀಡಿಯೋಗಳನ್ನ ನೋಡ್ತಿದ್ದೆ ನಾನು, ಈ ರೀತಿ ಸೇವ್ ಮಾಡ್ಬೋದು, ಆ ರೀತಿ ಸೇವ್ ಮಾಡ್ಬೋದು ಅಂತೆಲ್ಲ ತುಂಬ ಯೋಚನೆ ಮಾಡಿ ಸೇವ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟ್ ಮಾಡಿದ್ಮೇಲೆ ಆಮೇಲೆ ಅನ್ನಿಸ್ತು, ಇನ್ನೂ ಸೇ ಇನ್ನೂ ಸೇವ್ ಮಾಡಬೇಕು, ಇನ್ನೂ ಸೇವ್ ಮಾಡಬೇಕು, ಈ ರೀತಿ ಸೇವ್ ಮಾಡೋಣ, ಈ ರೀತಿ ಡಬಲ್ ಆಗುತ್ತೆ, ಈ ರೀತಿ ನಮಗೆ ಜಾಸ್ತಿ ಜಾಸ್ತಿ ಇನ್ಕಮ್ ಬರುತ್ತೆ, ಇವಾಗ ನಾವು ಕಡಿಮೆ ಸ ಕಡಿಮೆ ಅಮೌಂಟ್ನ ಹಾಕಿ ಜಾಸ್ತಿ ಅಮೌಂಟ್ನ ಯಾವ ರೀತಿ ಪಡ್ಕೋಬೋದು ಅಂತೆಲ್ಲ ಆಮೇಲೆ ಆಮೇಲೆ ನನಗೂ ಕೂಡ ಕಲ್ತ್ಕೊಂಡು ಬಂದಿದ್ದು ನಾನು. ಹಾಗಾಗಿ ಹೇಳೋದು, ನಮಗೆ ಏನು ಏನಕ್ಕೆ ದುಡ್ಡು ಬೇಕು ಅನ್ನೋದು ಎಲ್ಲರಿಗೂ ಅವಶ್ಯಕತೆ ಇದೆ ಇದೆ ಯಾರು ಸತ್ತಾಗ ಹೊತ್ಕೊಂಡು ಹೋಗಲ್ಲ ಅಂತ ನನಗೂ ಗೊತ್ತು. ಆ ಥರ ತುಂಬ ಜನ ಮಾತಾಡ್ತಾರೆ ದುಡ್ಡು ದುಡ್ಡು ಅಂತ. ಅವರೇ ತುಂಬ ಚೆನ್ನಾಗಿ ಜಾಸ್ತಿ ದುಡ್ಡನ್ನು, ಇವಾಗ ನಾನು ಈ ಥರ ಸೇವಿಂಗ್ಸ್ ಬಗ್ಗೆ ಕಾಮನಾಗಿ ಮಾತಾಡುವಾಗ ಏನು ದುಡ್ಡು ದುಡ್ಡು ಅಂತೆಲ್ಲ ಏನು ಹೊತ್ಕೊಂಡು ಹೋಗ್ತೀಯಾ ಅಂತೆಲ್ಲ ಕೇಳಿದ್ರು. ಅದೇ ದುಡ್ಡನ್ನ ಅವ್ರ ಹತ್ರ ಕೇಳಿ ಏನಾದರೂ ಕಷ್ಟ ಬಂದಾಗ ಕೊಡ್ತಾರಾ? ನಿಜ ಕೊಡಲ್ಲ. ಕೊಡ್ತಾರೆ, ಬಡ್ಡಿಗೆ ಇಂಟ್ರೆಸ್ಟ್ಗೆ ಕೊಡ್ತಾರೆ ಹೊರತು ಸುಮ್ಮ ಸುಮ್ಮನೆ ಯಾರಾದರೂ ದುಡ್ಡು ಕೊಡ್ತಾರಾ? ಇಲ್ಲ ಅಲ್ವಾ? ಒಂದೊಂದು ರೂಪಾಯಿರ ಲೆಕ್ಕನೇ ಪ್ರತಿಯೊಬ್ಬರ ಹತ್ರನೂ ಲೆಕ್ಕನೇ ತಪ್ಪದೆ ಜೀವನ ಮಾಡಬೇಕು ಅಷ್ಟೇ. ನನ್ನ ವರ್ಷದ ಇನ್ಕಮ್ ಬಂದು, ನಾವು ಬಂದು ಇವಾಗ ನೂ ಅಂದರೆ ನನ್ನ ಫ್ಯಾಮಿಲಿಲಿ ಬಂದು ಒಂದು ನಾನು ಒಂದು ಮಿಡಿಲ್ ಕ್ಲಾಸ್, ನನ್ನ ಹಸ್ಬೆಂಡ್ ಒಬ್ಬರು ಡ್ರೈವರ್. ಅವ್ರ ಕೈಲಿ ಎಷ್ಟು ಆಗುತ್ತೆ ಅದರಲ್ಲಿ ನನಗೆ ಎಷ್ಟು ಎಷ್ಟು ಸೇವ್ ಮಾಡಬೇಕು, ಅಷ್ಟನ್ನು ಸೇವ್ ಮಾಡೋದನ್ನು ನಾನು ಅವ್ರ ಹತ್ರ ಹೇಳ್ಕೊಟ್ಟಿದ್ದೀನಿ ನನ್ನ ಹಸ್ಬೆಂಡ್ಗೆ. ಪ್ರತಿಯೊಂದನ್ನು ಕೂಡ ಖರ್ಚು ಮಾಡದೇ ಇರೋ ರೀತಿ, ಈ ರೀತಿ ಸೇವ್ ಮಾಡಬೇಕು, ಆ ರೀತಿ ಸೇವ್ ಮಾಡಬೇಕು, ಈ ರೀತಿ ಗೋಲ್ಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತೆಲ್ಲ ಹೇಳ್ತೀನಿ. ನನ್ನ ಹಸ್ಬೆಂಡ್ ಕೂಡ ಈಗೀಗ ನಿನಗೆ ತುಂಬ ಚೆನ್ನಾಗಿ ಲೈಫ್ನ ಇದು ಮಾಡ್ತಾಯಿದ್ಯಾ, ಹೌದು ಹಿಂಗೆ ಮಾಡೋಣ ಲಕ್ಷ್ಮಿ, ಹಾಗೆ ಮಾಡೋಣ, ಆಯಿತು ನೀನು ಇನ್ಮೇಲೆ ಗೋಲ್ಡ್ನ ಪರ್ಚೇಸ್ ಮಾಡು, ವರ್ಷ ವರ್ಷ ಎಲ್ಲ ಕೂಡಿಟ್ಟಿರೋ ಅಮೌಂಟ್ನ ಗೋಲ್ಡ್ ತೊಗೊಂಬಾ, ಆಯಿತು ಮನೆ ಮನೆಗಿನೇ ತೊಗೊಳ್ಳುವಾಗ ಗೋಲ್ಡ್ನ ಸೇಲ್ ಮಾಡೋಣ, ಹೀಗೆ ಹಾಗೆ ಅಂತೆಲ್ಲ ಅವರೇ ನನಗೆ ಹೇಳ್ತಾರೆ. ನಾನು ಅವ್ರಿಗೆ ಹೇಳ್ಕೊಟ್ಮೇಲೆ ಅವ್ರಿಗೆ ತಿಳುವಳಿಕೆ ಬಂದಿದೆ ಅಲ್ವಾ. ಈಗ ಆಯಿತು, ಹ್ಞೂ ಹೌದು ನೀನು ಮಾಡ್ತಿರೋದೆಲ್ಲ ಸರಿ ಇದೆ, ನೀನು ಮಾಡ್ತಿರೋ ಪ್ರತಿಯೊಂದು ಸರಿ ಇದೆ, ಆಯಿತು ಹೆಲ್ತ್ ಇನ್ಶೂರೆನ್ಸ್ ಮಾಡ್ಸೋಣ ನೆಕ್ಸ್ಟು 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 ವರ್ಷ ಎಲ್ಲ ಕುಡಿಕಿರೋದು ಗೋಲ್ಡ್ ತೊಗೊಂಡು ಬಾ, ಆಮೇಲೆ ಮನೆ ತೊಗೊಳ್ಳೋಣ. ನಾನು ಏನೇನು ಹೇಳಿದ್ದೀನೋ ನನಗೂ ಕೂಡ ಅದನ್ನು ರಿಪೀಟ್ ಅವ್ರು ನನಗೆ ಹೇಳ್ತಾರೆ. ಅದಕ್ಕೆ ಹೇಳೋದು, ಹೆಣ್ಣು ತುಂಬ ಜಾಣ್ಮೆಯಾಗಿ ಸ್ವಲ್ಪ ಸ್ವಲ್ಪನೇ ಹಣನ ಸೇವ್ ಮಾಡಬೇಕು. ಪ್ರತಿ ತಿಂಗಳೂ ಸೇವ್ ಮಾಡಬೇಕು, ಪ್ರತಿ ವರ್ಷವೂ ಸೇವ್ ಮಾಡಬೇಕು. ಎರಡು ರೀತಿ ಸೇವ್ ಮಾಡೋಕ್ಕೆ ಕಲೀಲೇಬೇಕು. ಪ್ರತಿ ತಿಂಗಳು ಅಂದರೆ ನಾವು ಮಾಮೂಲಿ ಊಟದ ಊಟ ಮಾಡ್ತೀವಿ, ಬಟ್ಟೆ ಬಟ್ಟೆ ತೊಗೊತೀವಿ, ನಮಗೇನು ಬೇಕು ಬೇಕು ನೀಡ್ಸ್ ಇದೆ, ಊಟ ಮಾಡಬೇಕು, ಪ್ರತಿನಿತ್ಯ ಊಟ ಮಾಡಬೇಕು, ಮತ್ತು ಬಟ್ಟೆ ಬೇಕು, ಮತ್ತು ನಮಗೆ ಹಬ್ಬ ಹರಿದಿನಗಳಿರುತ್ತೆ, ಹೊಸ ಬಟ್ಟೆಗಳು ತೊಗೋಬೇಕಾಗಿರುತ್ತೆ. ಅಂಥ ಲೈಫ್ ಸ್ಟೈಲಲ್ಲಿ ಎಲ್ಲನೂ ಮಿಗಿಸ್ತಾ ಬರ್ಬೇಕು ನಾವು. ಯಾವ ರೀತಿ ಅಂದರೆ ಸ್ವಲ್ಪ ಸ್ವಲ್ಪ ಎಲ್ಲದರಲ್ಲೂ ಇವಾಗ ವೇಸ್ಟ್ ಆಗದೆ ಎಲ್ಲೆಲ್ಲಿ ಫೋಲ್ ಆಗ್ತಾಯಿದೆಯೋ ದುಡ್ಡನ್ನ ಅಲ್ಲೆಲ್ಲನೂ ಶೇಖರಣೆ ಮಾಡಿಡ್ತಾ ಬಂದರೆ ಅದೆಲ್ಲ ಪ್ರತಿನಿತ್ಯ ಪ್ರತಿನಿತ್ಯನೂ ಸೇವ್ ಮಾಡ್ತಾ ಬಂದರೆ ತಿಂಗಳಲ್ಲೆಲ್ಲ ಸ್ವಲ್ಪ ಅಮೌಂಟ್ನ ಸೇವ್ ಮಾಡ್ಬೋದು. ಆಮೇಲೆ ವರ್ಷಕ್ಕೆ ನಮ್ಮ ನಮ್ಮ ದುಡಿಮೆಯಲ್ಲಿ ಕಾಲು ಭಾಗ ಟ್ವೆಂಟಿ ಫೈವ್ ಪರ್ಸೆಂಟ್ ಮೇಲೇ ಎತ್ತಿಡ್ವಿ. ನೀವು ಎತ್ತಿಡೋಕ್ಕಾಗುತ್ತೆ ಅಂದರೆ ಅಷ್ಟೂ ಎತ್ತಿಡಿ. ನಾವು ನಾನು ಬಂದು ನನಗೆ ಹೇಳಿದ್ದೀನಿ, ವರ್ಷಕ್ಕೆ ನಾನು ಬಂದು ಚೀಟಿನ ಕಟ್ತೀವಿ. ಅಂದರೆ ಮಾಮೂಲಿ ಮಂತ್ಲಿ ನಾವು ಪ್ರತಿ ತಿಂಗಳು ಪ್ರತಿ ಮಂತ್ ಬಂದು ಚೀಟಿನ ಕಟ್ಬಿಡ್ತೀವಿ. ಹನ್ನೆರಡೂವರೆ ಸಾವಿರ ರೂಪಾಯಿ ಚೀಟಿ ಕಟ್ತೀವಿ. ಐದೈದು ಸಾವಿರ ರೂಪಾಯ್ದು ಎರಡು ಚೀಟಿ, ಎರಡೂವರೆ ಸಾವಿರ ರೂಪಾಯ್ದು ಒಂದು ಚೀಟಿ. ಎರಡೂವರೆ ಸಾವಿರ ರೂಪಾಯ್ದು ಒಂದು ಚೀಟಿ ಬಂದು ನನ್ನ ಮಗಳ ಸ್ಕೂಲ್ಗೆ ಆಗುತ್ತೆ. ಸ್ಕೂಲು ಅವಳು ಮಾಮೂಲಿ ಸ್ಕೂಲಿಗೆ ಸೇರಿಸಿದ್ದೀವಲ್ಲ ಅದಕ್ಕೆ. ಇನ್ನು ಎರಡು ಲಕ್ಷ ರೂಪಾಯಿ ಅಷ್ಟೇ ನಮ್ಮ ವರ್ಷದ ಆದಾಯ. ಅದ್ರ ಮೇಲೆ ವರ್ಷದ ಮೇಲೆ ಮೂರು ತಿಂಗಳು ನಾಲ್ಕು ತಿಂಗಳಿಗೆಲ್ಲ ಒಂದು ಲಕ್ಷ ರೂಪಾಯಿ ಆಗುವಷ್ಟು ನಾವು ಚೀಟಿಗೆ ವೆಯ್ಟ್ ಮಾಡ್ತಾ ಇರ್ತೀವಿ. ಕಷ್ಟ ಕಷ್ಟ ಅಂತ ಬಂದಾಗ ಒಂದು ಚೀಟಿ ಇದ್ದರೆ ನಮಗೆ ಲಾಭ ಇರುತ್ತೆ. ಯಾಕೆ ಲಾಭ ಅಂದರೆ ಬೇರೆ ಕಡೆ ನಾವು ಹೋಗಿ ಬಡ್ಡಿಗೆ ತೊಗೋಬಾರ್ದೆ, ಚೀಟಿಗಳಲ್ಲಿ ಕೂಗಿ ಲಾಭದಾಯಕವಾಗಿ ನಾವು ಅಮೌಂಟನ್ನ ಸೇರಿಸ್ತಾ ಹೋದರೆ, ಕೂಡ್ತಾ ಕೂಡಾಕ್ತಾ ಹೋದರೆ ನಮಗದು ಲಾಭ ಬರುತ್ತೆ. ನನ್ನ ಈ ವರ್ಷದ ಡಿಸೆಂಬರಲ್ಲಿ ಫುಲ್ಲು ಎಲ್ಲನೂ ವಿತ್ಡ್ರಾ ಮಾಡ್ಕೊಂಬಂದಿದ್ದೀನಿ. ಎಷ್ಟು ಲಾಭ ಬಂತು ಅನ್ನೋದನ್ನು ನಿಮಗೆ ರೈಟ್ ಮಾಡಿ ತೋರಿಸ್ತೀನಿ. ತೊಂಬತ್ತ ಐದು ಸಾವಿರ ರೂಪಾಯಿ ಫುಲ್ ಕ್ಯಾಶ್ ತೊಗೊಬಂದಿದ್ದೀನಿ. ಭಾಳ ಖುಷಿ ಇದೆ. ಎಷ್ಟು ಅಮೌಂಟ್ ಆಗಿದೆ ನೋಡಿ. ಇಷ್ಟು ನನ್ನ ಒಂದು ವರ್ಷದ ಸೇವಿಂಗ್ ಅಂತ ಹೇಳ್ಬೋದು. ನಿಜವಾಗ್ಲೂ ನಾವು ಇಷ್ಟು ಸೇವ್ ಮಾಡಬೇಕಂದ್ರೆ ನಾನು ಬಂದಿದ್ದಕ್ಕೆ ಎಷ್ಟು ಅಮೌಂಟ್ ಎಷ್ಟು ಕಟ್ಟಿದ್ದೀನಿ ಚೀಟಿಲಿ, ಈಗ ನನಗೆ ಎಷ್ಟು ತೊಂಬತ್ತೈದು ಸಾವಿರ ರೂಪಾಯಿ ಸಿಕ್ಕಿದೆ. ಫುಲ್ ಅಮೌಂಟು ನನಗೆ ಕಳಿಸ್ಕೊಟ್ಟಿದ್ದಾರೆ. ಮಾಮೂಲಿ ಫೋನ್ಪೇಲೆ ನಾನು ಪ್ರತಿ ತಿಂಗಳು ಅವ್ರಿಗೆ ಫೋನ್ಪೇ ಮಾಡ್ತೀನಿ. ನಾನೇನು ಮನೆ ಹತ್ರ ಎಲ್ಲ ಹೋಗಿ ಅವ್ರಿಗೆ ಅಮೌಂಟ್ ಕೊಡಲ್ಲ. ಮಾಮೂಲಿ ನಾರ್ಮಲಾಗಿ ಐದೈದು ಸಾವಿರ ರೂಪಾಯಿ ಫೋನ್ಪೇ ಮಾಡ್ತೀನಿ.
ಆ ಥರ ವರ್ಷದ ಮೇಲೆ ನಮಗೆ ಇವಾಗ ಇನ್ನೂ ಒಂದು ತಿಂಗಳು ಅವ್ರು ಲೆಸ್ ಮಾಡಿಕೊಂಡೆ ನಮ್ಗೆ ಅಮೌಂಟ್ ಕೊಟ್ಟಿರೋದು. ವರ್ಷದ ಮೇಲೆ ನನಗೆ ತೊಂಬತ್ತೈದು ಸಾವಿರ ರೂಪಾಯಿ ಇದು ವರ್ಷ ನಂದು ಒಂದು ಲಕ್ಷ ರೂಪಾಯಿ ಒಂದು ಲಕ್ಷ ರೂಪಾಯಿ ಚೀಟಿ ಎಷ್ಟು ನಾನು ಕಟ್ಟಿರೋದು ವರ್ಷದ ಮೇಲೆ ನಾಲ್ಕು ತಿಂಗಳು. ಬರ್ದೇನೆ ಹೇಳೋದು, ನಾರ್ಮಲಾಗೆ ಹೇಳ್ತೀನಿ ನಿಮಗೆ ಬಾಯಿಲೆ. ನೋಡಿ, ಇಷ್ಟು ಅಮೌಂಟು ಎಲ್ಲ ವಿತ್ಡ್ರಾ ಮಾಡಿದೆ. First forty thousand, next forty. ನನ್ನ ಎ ಟಿ ಎಮ್ ಬಂದು ಎಷ್ಟು ಅಮೌಂಟ್ ಇದ್ರೂ ನಲ್ವತ್ತು ನಲ್ವತ್ತು ಸಾವಿರ ಅಷ್ಟೆಲ್ಲ ತೆಗಿಯೋಕ್ಕಾಗುತ್ತೆ. ನಲ್ವತ್ತು ನಲ್ವತ್ತು ಸಾವಿರ ರೂಪಾಯಿ ಫಸ್ಟ್ ಡ್ರಾ ಮಾಡಿದ್ದು. ನಲ್ವತ್ತು ಸಾವಿರ ಒಂದು ದಿವಸ ಡ್ರಾ ಮಾಡಿದೆ, ಇನ್ನೊಂದು ದಿವಸ ನಲ್ವತ್ತು ಸಾವಿರ, ಇನ್ನೊಂದು ದಿವಸ ಹದಿನೈದು ಸಾವಿರ ರೂಪಾಯಿ ಡ್ರಾ ಮಾಡಿದೆ. ಭಾಳನೇ ಖುಷಿಯಾಗುತ್ತೆ ಈ ಅಮೌಂಟ್ನೆಲ್ಲ ನೋಡೋದಕ್ಕೆ. ಯಾವ ರೀತಿ ಅಂದರೆ, ನಾನು ಬಂದು ಐದೈದು ಸಾವಿರ ರೂಪಾಯಿ ಎಷ್ಟು ಕಟ್ಟಿದೆ, ಅದು ಸಿಕ್ಸ್ಟೀನ್ ಕಂತು ಕಟ್ಟಿದ್ದೀನಿ. ನಾಲ್ಕು ನನಗೆ ಡಬಲ್ ಹೋಗಿದೆ. ಹಾಗಾಗಿ ಹದಿನಾರು ಕಂತು ಎಪ್ಪತ್ತು ಸಾವಿರ ರೂಪಾಯಿ ನಾನು ಅಮೌಂಟ್ನ ಕಟ್ಟಿದ್ದೀನಿ. ನಾನು ಸೇವ್ ಮಾಡಿದ್ದೀನಿ ಅಂದರೆ ಈ ಚೀಟಿ ಹಾಕೋದ್ರಲ್ಲಿ ನಾನು ಇದಕ್ಕೆ ಹೇಳೋದು ಲಾಭ ನಮಗೆ ಅಂತ. ನನಗೆ ಇಪ್ಪತ್ತ್ನಾಲ್ಕು ಸಾವಿರ ರೂಪಾಯಿ ಲಾಭ ಸಿಕ್ಕಿದೆ. ನಾನು ಕಟ್ಟದೆ ಕಟ್ಟಿಲ್ದಿರೋಂಥ ಅಮೌಂಟು ನಾಲ್ಕು ನನಗೆ ಡಬಲ್ ಹೋಗಿರೋದು. ಐದನೇ ಐದನೇ ಚೀಟಿ ಡಬಲ್ ಹೋಗಬೇಕಾಗಿತ್ತು, ಕಡಿಯೋ ಕರಿಯೋ ಪ್ರಮಾಣದ ಮೇಲೆ ಹೋಗುತ್ತೆ. ಹಾಗಾಗಿ ಒಂದೊಂದು ಒಂದೊಂದು ತಿಂಗಳು ಒಂದೊಂದು ವರ್ಷ ಬಂದು ನಮಗೆ ಒಂದು ಐದು ಕಂತು ಹೋಗಿದೆ. ಐದು ಐದು ಅಂದರೆ ಐದು ಡಬಲ್ ಹೋಗಿದೆ, ಐದು ಆರು ಕೂಡ ಡಬಲ್ ಹೋಗಿದೆ. ಒಂದು ಹತ್ರ ಬಂದು ಇನ್ನೊಂದು ಹತ್ರ ಒಂದು ಚೀಟಿ ಹಾಕಿದ್ದೀನಿ, ಅಲ್ಲಿ ಹೇಗೆ ಹೋಗುತ್ತೆ ಅಂದರೆ ನಿಜವಾಗ್ಲೂ ತುಂಬ ಕ ತುಂಬ ಕೂಗಿ ಕೂಗಿ ಎತ್ತಾರೆ, ಬೀಟ್ ಜಾಸ್ತಿ ಕೂಗಿ ಎತ್ಕೊಂಡು ಹೋಗ್ತಾರೆ ಅಲ್ಲಿ ಬಂದು. ಹಾಗಾಗಿ ಐದು ಆರು ಡಬಲ್ ಹೋಗುತ್ತೆ. ಇಲ್ಲಿ ಬಂದು ನನಗೆ ನಾಲ್ಕು ಮ್ಯಾ ಇನ್ನೊಂದು ವರ್ಷ ಒಂದು ನಾಲ್ಕು ಐದು ಅಷ್ಟೇ ಹೋಗೋದು. ಇಲ್ಲಿ ಐದು ಡಬಲ್ ಹೋಗ್ಬೇಕಾಯ್ತು. ಅದು ಲಾಸ್ಟ್ ಎಂಡಿಂಗಲ್ಲಿ ಒಂದು ಟ್ವೆಂಟಿ ಟ್ವೆಂಟಿ ಟೂ ತೌಸಂಡ್ ಏನೋ ಕಡಿಮೆ ಬಂದಿದೆ. ಅಂದರೆ ಕೂಗ್ಲಿಕ್ಕೆ ಡಬಲ್ ಹೋಗೋಕ್ಕಾಗಿಲ್ಲ. ಹಾಗಾಗಿ ಬಂದು ಅದನ್ನು ಡಿವೈಡ್ ಮಾಡ್ತಾರೆ ಎಂಬತ್ತು ಸಾವಿರನ. ಡಬಲ್ ಹೋಗಿರೋದು ನನಗೆ ನಾಲ್ಕಾದರೆ ಇಪ್ಪತ್ತು ಸಾವಿರ ರೂಪಾಯಿ ಲಾಭ ಅಲ್ವಾ. ಅಲ್ಲಿಗೆ ನಾನು ಹದಿನಾರು ಚೀಟಿ, ನಾಲ್ಕು ಡಬಲ್ ಅಂದರೆ ಹದಿನಾರು ಚೀಟಿ ಕಟ್ಟಿರ್ತೀನಿ, ನನಗೆ ಇಪ್ಪತ್ತು ಸಾವಿರ ರೂಪಾಯಿ ಲಾಭ. ಇನ್ನು ಎಂಬತ್ತು ಸಾವಿರ ಇದೆ ಅಂದರೆ ಐದು ಡಬಲ್ ಹೋಗ್ಬೇಕಾಯ್ತಲ್ಲ, ಅಲ್ಲಿ ಬಂದು ಇಪ್ಪತ್ತು ಜನಕ್ಕೆ ಡಿವೈಡ್ ಮಾಡ್ತಾರೆ ಅಂದರೆ ನೀವೇ ಲೆಕ್ಕ ಹಾಕೊಳ್ಳಿ, ನಾಲ್ಕು ಸಾವಿರ ಚಿಲ್ಲರೆ ಒಬ್ಬೊಬ್ಬರಿಗೆ ಸಿಗುತ್ತೆ. ಅಲ್ಲಿಗೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ನನಗೆ ಲಾಭ. ವರ್ಷದ ಮೇಲೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಲಾಭ ನನಗೆ. ಒಂದು ವರ್ಷದ ಮೇಲೆ ಒಂದು ಮೂರು ತಿಂಗಳು ಕಟ್ಟಿರ್ತೀವಿ ಅಂದರೆ ಎಲ್ಲೂ ಕೂಡ ಇಷ್ಟು ಇಂಟ್ರೆಸ್ಟು, ಇಷ್ಟು ನಮಗೆ ಇಷ್ಟು ಅಮೌಂಟ್ ಸಿಗೋಕ್ಕೆ ಸಾಧ್ಯನೇ ಇಲ್ಲ. ಚೀಟಿ ಒಂದರಲ್ಲಿ ಬಿಟ್ಟು ನಾನು ನೋಡಿದ್ದೀನಿ ಎಲ್ಲ ಬ್ಯಾಂಕಲ್ಲೆಲ್ಲ ಇಂಟ್ರೆಸ್ಟು. ಇವಾಗ ನಮ್ಮ ಅಮೌಂಟ್ನ ತೊಗೊಂಡೋಗಿ ಅಕೌಂಟಲ್ಲಿ ಮಾಮೂಲಿ ಸೇವಿಂಗ್ ಅಕೌಂಟಲ್ಲಿ ಇಕ್ತೀವಿ, ಅಲ್ಲಿ ಬಡ್ಡಿ ಅಂದರೆ ಎಷ್ಟು ಕಡಿಮೆ ಅಂದರೆ ನಮಗೆ ನಿಜ ಹಣ ಡಬಲ್ ಆಗೋದೇ ಇಲ್ಲ. ಹಾಗಾಗಿ ನಾವು ಚೀಟಿ ಕಟ್ಟೋದ್ರಲ್ಲಿ ಅಮೌಂಟು ನಮಗೆ ವರ್ಷಕ್ಕೆ ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ, ಈ ಥರ ಮೂವತ್ತು ಸಾವಿರ ಎಲ್ಲ ಸಿಕ್ಕಿದ್ರೆ ಎಷ್ಟು ಲಾಭ ಇರುತ್ತಲ್ವ. ಹಾಗಾಗಿ ದುಡ್ಡನ್ನು ನಾವು ಮನೆಯಲ್ಲೇ ಇಡೋದ್ರಿಂದ ಇಟ್ಟರೆ ವೇಸ್ಟ್ ಆಗುತ್ತೆ. ಈ ಥರ ಚೀಟಿಗಳಲ್ಲಿ ಕಟ್ಟಿ ಇಲ್ಲಾಂದರೆ ಗೋಲ್ಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ಡಬಲ್ ಆಗ್ತಾ ಹೋಗುತ್ತೆ. ಈ ಥರ ನನಗೆ ಇಪ್ಪತ್ತು ನಾಲ್ಕು ಸಾವಿರ ರೂಪಾಯಿ ಲಾಭ ವರ್ಷಕ್ಕೆ. ನೋಡಿ ಎಷ್ಟು ಖುಷಿ ಆಗುತ್ತಲ್ವ.
ಫುಲ್ ಅಮೌಂಟ್ನ ನಾನು ಕೌಂಟ್ ಮಾಡಿದ್ದೀನಿ. ಎ ಟಿ ಎಮಲ್ಲಿ ಏನು ಒಂದು ರೂಪಾಯಿ ಏನು ಹೋಗೋದಿಲ್ಲ, ಕರೆಕ್ಟಾಗಿ ಬರುತ್ತೆ. ನಾವು ಹತ್ತತ್ತು ಸಾವಿರ ರೂಪಾಯಿ ಕರೆಕ್ಟಾಗಿ ಪಿನ್ ಕೋಡ್ನ ಹೊತ್ತಿ ಕರೆಕ್ಟಾಗಿ ತೆಗಿತೀವಿ ಅಂದರೆ ಕರೆಕ್ಟಾಗಿ ಅಮೌಂಟ್ ಬರುತ್ತೆ. ಯಾವುದೇ ರೀತಿಯಾದಂಥ ಅಲ್ಲಿ ಗೋಲ್ಮಾಲ್ ಆಗೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನೋಡಿ, ಇದನ್ನು ಏನು ಮಾಡ್ತೀನಿ ಅಂದರೆ ನನಗೆ ಭಾಳ ಖುಷಿಯಾಗುತ್ತೆ. ನಾನು ಬಂದು ಸೇವಿಂಗ್ ಸ್ಟಾರ್ಟ್ ಮಾಡಿರೋದು ನಿಜವಾಗ್ಲೂ ಹೇಳ್ತೀನಿ, ತುಂಬ ವರ್ಷಗಳಿಂದ ಏನಿಲ್ಲ. ನನ್ನ ಮದುವೆ ಆಗಿ ಒಂದು ಎಂಟು ವರ್ಷ ಆಗಿದೆ. ಅತ್ತೆ ಮನೇಲಿ ಒಂದು ಐದು ವರ್ಷ ಇದ್ದಿದ್ದು. ಅತ್ತೆ ಮನೆ ಬಿಟ್ಟು ಬಂದಮೇಲೆ ಸೇವಿಂಗ್ ಸ್ಟಾರ್ಟ್ ಮಾಡಿರೋದು ತುಂಬ ವರ್ಷಗಳೇನಿಲ್ಲ. ಒಂದು ಐದು ವರ್ಷ ಐದು ವರ್ಷ ಅತ್ತೆ ಮನೇಲಿದ್ದೆ. ಅಲ್ಲಿ ಒಂದು ರೂಪಾಯಿ ಕೂಡ ನಾನು ಸೇವ್ ಮಾಡಿಲ್ಲ. ಅಲ್ಲೇನೋ ಸೇವ್ ಮಾಡಬೇಕು, ದುಡ್ಡನ್ನ ಎತ್ತಿಡಬೇಕು, ಈ ಥರ ಎಲ್ಲ ನನಗೂ ಕೂಡ ಅನಿಸಿಲ್ಲ. ಹಸ್ಬೆಂಡ್ ತರೋರು, ಅಲ್ಲಿಂದ ಅಲ್ಲಿಗೆ ಖರ್ಚಾಗ್ಬಿಡೋದು, ಏನೋ ಚೀಟಿ ಕಟ್ಟೋವು, ಏನೇನೋ ಎತ್ಕೊಂಡು ಏನೋ ಗೊತ್ತಿಲ್ಲ. ಅಲ್ಲಿ ಸೇವಿಂಗ್ಸು ಮೈಂಡೇ ಮೆಥಡ್ ಇರಲಿಲ್ಲ ನನಗೆ. ಯಾವಾಗ ಅತ್ತೆ ಮನೆಯಿಂದ ಹೊರಗಡೆ ಬಿದ್ದೆ, ಆಚೆ ಬಂದೆ ನೋಡಿ, ಅಲ್ಲಿಂದ ಸ್ಟಾರ್ಟ್ ಆಗಿದೆ ನನ್ನ ಲೈಫ್ನ ಯಾವ ರೀತಿ ಕಟ್ಕೊಬೇಕು, ಯಾವ ರೀತಿ ಜೀವಿಸ್ಬೇಕು, ಯಾವ ರೀತಿ ಸೇವ್ ಮಾಡಬೇಕು, ಎಲ್ಲೆಲ್ಲಿ ನಾನು ಅಮೌಂಟ್ನ ಸೇವ್ ಮಾಡಬೇಕು, ಯಾವ ರೀತಿ ದುಡ್ಡನ್ನ ಸೇವ್ ಮಾಡಬೇಕು ಅಂತ ಈಗ ಮೂರು ವರ್ಷದಿಂದ ಕಟ್ಕೊಂಡು ಬರ್ತಾ ಇರೋದು. ನಾನು ಅಮೌಂಟ್ಗಳನ್ನೆಲ್ಲ ಸೇವ್ ಮಾಡಿಕೊಂಡು ಉಂಡಿ ಒಂದು ಉಂಡಿ ಹೊಡೆದ್ನಲ್ಲ, ಅದನ್ನು ಕೂಡ ನಾನು ವರ್ಷದ ಮೇಲೆ ತುಂಬ ಟೈಮ್ ತೊಗೊಂಡು ಅದು ಉಂಡಿಯಿಂದ ಉಂಡಿಲಿ ಸ್ವಲ್ಪ ಸ್ವಲ್ಪ ಅಮೌಂಟ್ನ ಹಾಕಿ ಸೇವ್ ಮಾಡಿರೋದು. ಗೋಲ್ಡಲ್ಲೆಲ್ಲ ಸೇ ಗೋಲ್ಡ್ ಸ್ಕೀಮ್ನ ಕಟ್ತಾ ಇರೋದು, ಮತ್ತು ಎಲ್ ಐ ಸಿ ಮಾಡಿಸಿರೋದು. ಎಲ್ ಐ ಸಿ ಫಸ್ಟೇ ಮಾಡಿಸಿದ್ದೆ ಒಂದು, ಅಂದರೆ ಎಲ್ ಐ ಸಿ ಮಾಡಿಸಿ ಈಗ ಐದು ಐದು ವರ್ಷ ಮೇಲಾಗಿದೆ. ಆಮೇಲೆ ಇಲ್ಲಿ ಈ ಥರ ಚೀಟಿಗೆಲ್ಲ ಜಾಸ್ತಿ ಚೀಟಿಗೆಲ್ಲ ಅಮೌಂಟ್ಗಳನ್ನ ಕಟ್ತಾ ಇರೋದು, ಈ ಥರ ಮಾಡಬೇಕು, ಆ ಥರ ಮಾಡಬೇಕು ಅಂತೆಲ್ಲ ನನ್ನ ಹಸ್ಬೆಂಡಲ್ಲಿ ಅಮೌ ಅವ್ರು ಬರೋವಂಥ ಅಮೌಂಟ್ನ ಫುಲ್ಲು ಡಿವೈಡ್ ಮಾಡಿದ್ನಿ. ಎಲ್ಲೂ ಕೂಡ ಖರ್ಚು ಮಾಡಬಾರ್ದು ಅವರು. ನನ್ನ ಹಸ್ಬೆಂಡ್ಗೆ ಯಾವ ಥರ ಅಂದರೆ ತುಂಬ ಅಮೌಂಟ್ ಖರ್ಚು ಮಾಡಿಬಿಡ್ತಾರೆ ಅವರು. ಅವ್ರಿಗೆ ಜಾಸ್ತಿ ಚಿಕ್ಕದಾನವಾಗಿ ಚೌಕಸಿ ಮಾಡೋದೆಲ್ಲ ಬರೋಲ್ಲ. ಹೊರಗಡೆ ಏನಾದರೂ ತೊಗೊಳಕ್ಕೆ ಹೋಗೋದು ಆ ಥರ ಎಲ್ಲ ಭಾಳ ಭಾಳ ಅಮೌಂಟ್ನ ವೇಸ್ಟ್ ಮಾಡಿಬಿಡ್ತಾರೆ. ಹಾಗಾಗಿ ಅವ್ರು ಎಷ್ಟು ದುಡ್ಡು ಬರುತ್ತೋ ಅದರಲ್ಲಿ ಕಾಲು ಭಾಗ ಮಾತ್ರ ಅವ್ರು ಖರ್ಚು ಮಾಡಬೇಕು, ಎಲ್ಲ ಕಟ್ಟಬೇಕು ಅವ್ರು ಎಲ್ಲ ಕಡೆನೋ ಥರ ಮಾಡಿಟ್ಬಿಟ್ಟಿದ್ದೀನಿ. ಹಂಗೆ ಮಾಡಿ ನೀವು ಕೂಡ. ನಿಮ್ಮ ಹಸ್ಬೆಂಡ್ ನಿಮ್ಮ ಕೈಯಲ್ಲಿ ದುಡ್ಡು ಕೊಡ್ತಾ ಇದ್ದಾರೆ ಅಂದರೆ ನೀವೇ ಲಕ್ಕಿ. ಆ ದುಡ್ಡನ್ನ ಯಾವ ರೀತಿ ಸೇವ್ ಮಾಡಬೇಕು, ಎಲ್ಲೆಲ್ಲಿ ಸೇವ್ ಮಾಡಬೇಕು ಅಂತ ಸೇವ್ ಮಾಡಿ. ನಿಮ್ಮ ಹಸ್ಬೆಂಡ್ ದುಡ್ಡು ಕೊಡ್ತಾ ಇಲ್ಲ ಅಂತ ತುಂಬ ಜನ ಹೇಳ್ತಾರೆ, ನಮ್ಮ ಹಸ್ಬೆಂಡ್ ದುಡ್ಡೇ ಕೊಡಲ್ಲ, ಎಲ್ಲಿ ನಾವು ಸೇವ್ ಮಾಡೋದಂತೆಲ್ಲ ಹೇಳ್ತೀರಾ. ಅವ್ರು ಕೊಟ್ಟಿಲ್ಲ ಅಂದರೆ ಏನು ಮಾಡೋಕ್ಕಾಗುತ್ತೆ? ನೀವಾದರೂ ಅರ್ನಿಂಗ್ ಸ್ಟಾರ್ಟ್ ಮಾಡಿ, ನೀವೇ ಚಿಕ್ಕದಾಗಿ ಏನಾದರೂ ಬಿಸ್ನೆಸ್ ಸ್ಟಾರ್ಟ್ ಮಾಡಿ. ಚಿಕ್ಕ ಮಕ್ಳು ಇಟ್ಕೊಂಡ್ರೆ ಆಗಲ್ಲ, ಮಕ್ಕಳನ್ನ ಇಟ್ಕೊಂಡು ಏನಾದರೂ ಮಾಡುವಂಥ ಕೆಲಸಗಳು, ಟೈಲರಿಂಗ್ ಆಗಿರ್ಬೋದು, ಏನಾದರೂ ಮನೇಲೇ ಮಾಡುವಂಥ ಹೂವು ಕಟ್ಕೊಂಡು, ಬೀಡಿ ಕಟ್ಕೊಂಡು, ಈಗೆಲ್ಲ ನಮ್ಮ ಮನೆ ಹತ್ರ ಎಲ್ಲ ಒಡವೆ ಬಾಕ್ಸ್, ಗೋಲ್ಡ್ ಇಯರಿಂಗ್ ಬಾಕ್ಸ್ಗಳನ್ನ ಮನೇಲೇ ಮಾಡ್ತಾರೆ. ಮನೇಲೇ ಮಾಡುವಂಥ ಕೆಲಸಗಳು ತುಂಬಾ ಇದೆ. ಆ ಥರ ಹುಡ್ಕೊಂಡು ಪ್ರತಿದಿನಕ್ಕೆ ದಿವ್ಸಕ್ಕೆ ಒಂದು ಇನ್ನೂರು ಮುನ್ನೂರು ರೂಪಾಯಿ ಅದು ಸ್ಟಾರ್ಟ್ ಮಾಡಿ, ಆ ಥರ ಸ್ಟಾರ್ಟ್ ಮಾಡ್ಕೊಂಡು ನೀವು ಸೇವಿಂಗ್ಸ್ ಮಾಡಿ ಅಂತ ಹೇಳ್ತೀನಿ ಹೆಣ್ಮಕ್ಳಿಗೆ. ಅಷ್ಟೇ, ಎಲ್ಲರ ಜೀವನನೂ ಒಂದೇ ಥರ ಇರಲ್ಲ ಅಂತ ನನಗೂ ಗೊತ್ತು. ನನ್ನ ಜೀವನನೂ ತುಂಬ ಚೆನ್ನಾಗಿದೆ ಅಂತಲೂ ಹೇಳೋಕ್ಕಾಗಲ್ಲ, ತುಂಬ ಡೌನ್ ಇದೆ ಅಂತಲೂ ಹೇಳೋಕ್ಕಾಗಲ್ಲ. ಇರೋದ್ರಲ್ಲಿ ಸಂತೋಷವಾಗಿದ್ದೀನಿ ಅಂತ ಹೇಳ್ಬೋದು. ಇರೋದ್ರಲ್ಲಿ ನನ್ನ ಕೈಲಿ ಆದಷ್ಟು ಸೇವ್ ಮಾಡ್ತಾಯಿದ್ದೀನಿ. ಯಾಕಂದರೆ ಮಕ್ಕಳಿದ್ದಾರೆ ಫ್ಯೂಚರಲ್ಲಿ ಅಂದರೆ ದುಡ್ಡನ್ನ ಸೇವ್ ಮಾಡಲೇಬೇಕು. ಕಷ್ಟ ಅಂತ ಬಂದಾಗ ಏನಾದರೂ ನಮಗೆ ತೊ ಕ ಸಹಾಯಕ್ಕೆ ಬರುತ್ತೆ ಅಂದರೆ ಅದು ದುಡ್ಡು ಮಾತ್ರನೇ ಅಲ್ವಾ. ಹಾಗಾಗಿ ತುಂಬಾ ಲೈಫಲ್ಲಿ ನೋಡಿದ್ದೀನಿ. ಹುಷ್ ನನ್ನ ಮಗನಿಗೆ ಹುಷಾರಿಲ್ಲದೆ ಇರುವಾಗ, ನನಗೆ ಹುಷಾರಿಲ್ಲದೆ ಇರುವಾಗ, ದುಡ್ಡಿನ ಅವಶ್ಯಕತೆ ತುಂಬಾ ಅಭಾವ ತುಂಬಾ ಇತ್ತು. ಯಾರೆಲ್ಲ ಎಂಥ ಯಾವ ಥರ ಮನಸ್ಥಿತಿ ಇತ್ತು, ಯಾರೆಲ್ಲ ನಮಗೆ ದುಡ್ಡಿನ ಸಹಾಯ ಮಾಡಿದ್ದಾರೆ, ಯಾರೆಲ್ಲ ಎಷ್ಟೆಲ್ಲ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅನ್ನೋದೆಲ್ಲ ಕಣ್ಮುಂದೆ ಬರ್ತಾ ಇರುತ್ತೆ ನನಗೆ. ಹಾಗಾಗಿ ಅಷ್ಟು ತಿಳುವಳಿಕೆಯಿಂದ ಈಗ ಸೇವ್ ಮಾಡ್ಕೊಂಡು ಜಾಣ್ಮೆತನದಿಂದ ಜೀವನ ಮಾಡ್ತಾ ಇರೋದು ಅಷ್ಟೇ. ಇವಾಗ ಹೇಳಿದ್ದೀನಿ, ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಲಾಭ ಬಂದಿದೆ ನನಗೆ. ಈ ಅಮೌಂಟ್ನೇನು ನಾನು ವೇಸ್ಟ್ ಮಾಡಲ್ಲ. ಈ ಚೀಟಿ
ಈ ಅಮೌಂಟ್ ನಾವು ಚೀಟಿ ಕಟ್ಟಿದ್ದು ನಾವು ವೇಸ್ಟ್ ಮಾಡಲಿಕ್ಕಲ್ಲ. ಈ ಅಮೌಂಟ್ ಪರ್ಪಸ್ ಬಂದು ಗೋಲ್ಡ್ನ ಅಡ ಇಟ್ಟಿದ್ವಿ. ಮನೆ ಲೀಸ್ಗೆ ಹಾಕ್ಸ್ಕೊಳ್ಳುವಾಗ ನಮಗೆ ಸ್ವಲ್ಪ ಗೋಲ್ಡ್ ಅಡ ಇಟ್ಟು ನಾವು ಒಂದು ಲಕ್ಷ ರೂಪಾಯಿ ಗೋಲ್ಡ್ನ ಅಡ ಇಟ್ಟಿದ್ವಿ. ಅದನ್ನು ಬಿಡಿಸೋ ಪರ್ಪಸ್ಗೋಸ್ಕರ ಚೀಟಿನ ಕಟ್ಟಿದ್ದು. ಇವಾಗ ಗೋಲ್ಡ್ನ ಬಿಡಿಸ್ಕೊಂಬರೋಣ. ಕೆನರಾ ಬ್ಯಾಂಕಲ್ಲಿ ಒಂದು ಲಕ್ಷ ರೂಪಾಯಿ. ಫಸ್ಟು ನಾನು ಲಾಸ್ಟು ಒಂದು four six five months back ಒಂದು ಲಕ್ಷ ರೂಪಾಯಿ ಅಡನ ಅಡ ಇಟ್ಟಿರೋಂಥ ನೆಕ್ಲೆಸ್ನ ಬಿಡಿಸಿದ್ದೀನಿ. ಈಗ ಒಂದು ಮಾಂಗಲ್ಯ ಸರ ಇದೆ ಚಿಕ್ಕದು ಶಾರ್ಟು, ಆ ಸರನ ಬಿಡಿಸೋಣ ಅಂತೇಳಿ ಈ ಅಮೌಂಟ್ನ ಈಗ ತಂದಿರೋವಂಥದ್ದು. ಇವಾಗ ಇದನ್ನು ನಾನು ಊರಿಗೆ ತೊಗೊಂಡು ಹೋಗ್ತಾ ಇದ್ದೀನಿ ಈ ಅಮೌಂಟು. ಇದು ಬಂದು ನಾನು ಏನಕ್ಕೆ ಯಾವ ಪರ್ಪಸ್ ಅಂದರೆ, ಇವಾಗ ಬಿಡಿಸ್ಕೊಂಡು ನನ್ನ ಹತ್ರ ಇರುವಂಥ ಅಮೌಂಟ್ನೆಲ್ಲ ಕೂಡಿಟ್ಟು ಅದಕ್ಕೆ ಬಡ್ಡಿ ಎಲ್ಲ ಕಟ್ಟಬೇಕಲ್ವ, ಹಾಗಾಗಿ ನಾವು ಇನ್ನೂ ಕೂಡ ಸ್ವಲ್ಪ ಅಮೌಂಟ್ನ ಸೇರಿಸ್ಬೇಕು. ವರ್ಷದ ಬಡ್ಡಿ ಅಂದರೆ ಟ್ವೆಲ್ ತೌಸಂಡ್ ಮೇಲೇ ಆಗುತ್ತೆ. ಇದು ನೈಂಟಿ ಫೈವ್ ತೌಸಂಡ್ ನನಗೆ ಚೀಟೀಲಿ ಬಂದಿದೆ ಅಂದರೆ ಇನ್ನೂ ಹದಿನೈದು ಸಾವಿರ ಚಿಲ್ಲರೆ ಅಷ್ಟು ಇದ್ರ ಜೊತೆಗೆ ಸೇರಿಸಿ ಅಮೌಂಟ್ನೆಲ್ಲ ಕೂಡಿಟ್ಟು ಇವಾಗ ಒಡವೆನ ಬಿಡಿಸ್ಕೊಂಬರ್ತಾ ಇದ್ದೀನಿ. ಹೀಗೆ ನಾವು ಏನಾದರೂ ಇವಾಗ ಏನಕ್ಕಾದರೂ ಬೇಕು ಅಂದಾಗ ಈ ರೀತಿ ಚೀಟಿಗಳನ್ನ ಹಾಕಿ ಒಡವೆನ ಬಿಡಿಸ್ಕೊಳ್ಳೋದು, ಒಡವೆ ಮಾಡಿಸ್ಕೊಳ್ಳೋದು, ಇಲ್ಲ ಲೀಸ್ಗೆ ಹಾಕ್ಸ್ಕೊಳ್ಳೋದು, ಏನಾದರೂ ಒಂದು ಒಳ್ಳೆಯ ಉದ್ದೇಶಕ್ಕೋಸ್ಕರ ಈ ಥರ ಒಂದು ಚೀಟಿಗಳನ್ನ ಹಾಕೋಬೋದು. ನಾವು ಇದೇ ರೀತಿ ಮಾಡ್ತಾ ಇರೋದು. ಇದೇ ರೀತಿ ನಾವು ವರ್ಷದ ಆದಾಯನ ಹೆಚ್ಚು ಮಾಡ್ಕೊತ ಹೋಗ್ತಾ ಇರ್ಬೋದು ಅಂತ ಹೇಳ್ಬೋದು. ನನ್ನ ಮಕ್ಕಳು ಈ ಥರ ಏನಾದರೂ ದುಡ್ಡು ಕೌಂಟ್ ಮಾಡಿದ್ರೆ ಅವ್ರಿಗೇನೋ ಒಂಥರ ಖುಷಿ. ಅವ್ರಿಗೇನು ಗೊತ್ತಿಲ್ಲ ಇದು ಎಷ್ಟು ಅಮೌಂಟ್ ಇದೆ ಏನು ಅಂತೆಲ್ಲ ಏನು ಗೊತ್ತಿಲ್ಲ. ಜಸ್ಟ್ ಈ ಥರ ಕೌಂಟ್ ಮಾಡ್ತಾಯಿದ್ದೀನಿ, ಅವ್ರಿಗೇನೋ ಒಂಥರ ಖುಷಿ. ಅವ್ನು ನೋಡಿ ನನ್ನ ಮಗ ಬಿಡ್ತಾನೇ ಇಲ್ಲ, ಏನು ಡ್ಯಾಮೇಜ್ ಆಗಿದ್ರೆ ಸಾಕಪ್ಪ ಅಂತ ನೋಡ್ಕೊಂಡು ಕೈ ಕೊಡ್ತಾಯಿದ್ದೀನಿ. ಫೈನಲಿ ಫಿಫ್ಟೀನ್ ತೌಸಂಡ್ ಒಂದು ಫಿಫ್ಟಿ ಫಿಫ್ಟಿ ತೌಸಂಡ್ ಮೂರು ಮಾಡಿದ್ದೀನಿ. ಫಿಫ್ಟೀನ್ ತೌಸಂಡ್ ಫಿಫ್ಟಿ ಫಿಫ್ಟಿ ತೌಸಂಡ್ ಎರಡು ಬಂಡಲ್ನ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಗೋಲ್ಡನ್ನ ಬಿಡಿಸೋಣ ಅಂತೇಳಿ ಅಷ್ಟೇ. ಯಾವುದನ್ನು ಬಿಡಿಸ್ದೆ, ಯಾವ ರೀತಿ ಇದೆ ಅದು ನನ್ನ ಚೈನ್ ಅಂತ ನೆಕ್ಸ್ಟು ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಇಷ್ಟೇ ನನ್ನ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ನನ್ನ channel like and share and comment ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.